ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ 6 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಕಂತೀನಿ. ಸೊ ಎಲ್ಲರೂ ಈಗ ರೆಡಿಯಾಗಿ ಎಲ್ಲಿ ಹೋಗಕಂತೀವಿ ಅಂತಂದ್ರೆ ಊರಿಗೆ ಹೋಗಕಂತೀವಿ. ಸೊ ಊರಿನ ವ್ಲಾಗ್ಸು ಭಾಳಷ್ಟು ಜನ ಇಷ್ಟಪಡ್ತೀರಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇಲ್ಲಿಂದ ಡೈಲಿ ಊರಿನ ವ್ಲಾಗ್ಸ್ ಬರ್ತಾವು, ಯಾರು ಮಿಸ್ ಮಾಡ್ಕೋಬೇಡ್ರಿ. ಸೊ ಬರ್ರಿ, ಊರಿಗೆ ಹೋಗಿ ಬರೋಣ ಅಂತ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ನಾನು, ಅನ್ವಿತಾ, ಅರ್ವಿನ ಮೂರು ಮಂದಿ ಹೊಂಟೇವ್ ನೋಡ್ರಿ ಊರಿಗೆ. ಮಕ್ಕಳದು 3 ದಿನ ರಜೆ ಐತಿ. ಸೊ ಹಂಗಾಗಿ ಊರಿಗೆ ಹೋಗಿ ಬಂದ್ರತ ಅಂತೇಳಿ ಹೊಂಟೇವಿ. ಬರ್ರಿ, ಹೋಗ್ಬಿಟ್ಟು ಬರೋಣ.
ಇವಾಗ ಮಿಲ್ಟ್ರಿ ದುರ್ಗಾದೇವಿ ಟೆಂಪಲ್ ಹತ್ರ ಅದೇವು ನೋಡ್ರಿ. ಇಲ್ಲಿಂದನ ದುರ್ಗಾದೇವಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಊರಿನ ಕಡೆ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಸೊ ಈಗ ಬಸ್ ಸ್ಟಾಪ್ ಒಳಗೆ ಅದೀವಿ. ಬಸ್ ಸ್ಟಾಪ್ದು ವ್ಯೂ ಈ ರೀತಿಯಾಗಿ ಐತಿ ನೋಡ್ರಿ.
ಗೋಕಾಕ್ ಬಸ್ ಇದು ನಿಂದಿರ್ತಾವ. ಇವು ಹಳ್ಯಾಳ ಬಸ್ ನೀವು ಕಕ್ಕೇರಿ ಹೋಗು. ಹಾಂ.
ಇದು ಬೆಳಗಾವಿ ವಿಜಯಪುರ, ಇದು ಹೋತಲ್ಲ ಈಗ.
ಹಾಂ, ಬಿಜಾಪುರ ಬಸ್ ಹೋಗ್ತೀವಲ್ಲ, ಅಲ್ಲಿ ಬಾಜು ನಿಂದಿರ್ತಾವ. ಅಲ್ಲಿಂದ ನೋಡಿ ಬಿಜಾಪುರ ಬಸ್.
ಬಸ್ ಐತನ ನಮ್ದು?
ಹಾಂ, ಇಲ್ಲ, ಅಂತ ನೋಡಿ ರೆಡಿ ಐತಿ.
ನಿಂತೈತಿ.
ಅಂತ ಅಂತ ರೆಡಿ ಐತಿ ನೋಡಿ.
ಇದಾನ?
ಹಾಂ, ಇದೆ ಬಸ್.
ಬಾಯ್ ಬಾಯ್.
ನಾವು ಬಸ್ ಸ್ಟಾಪ್ ಒಳಗೆ ಎಂಟ್ರಿ ಆಗಕ್ಕೆ ನಮ್ಮೂರು ಬಸ್ ರೆಡಿ ಆಗಕ್ಕೆ ಕರೆಕ್ಟಾಗಿತ್ತು ನೋಡ್ರಿ. ಸೊ ಹಿಂಗೆ ಆಗಂತೈತಿ ಇವಾಗಂತೂ. ಬಸ್ ಸ್ಟಾಪಿಗೆ ಬಂದಿರ್ತೀವಿ, ಬಸ್ ರೆಡಿನ ಆಗಿರ್ತೈತಿ. ಈಗೀಗ ಅಂಕರ್ ಬರೀ ಹಿಂಗೆ ಆಗಂತೈತಿ. ಪುಣ್ಯಕ್ಕೆ ಬಸ್ಸನ್ನು ಸಿಗ್ತೈತಿ ಮತ್ತು ಸೀಟನ್ನು ಸಿಗ್ತಾವು. ಇವಾಗ ಒಂದು ಸ್ವಲ್ಪ ಬೆಳಕು ಹರ್ದೈತಿ ನೋಡ್ರಿ.
ಎಲ್ಲಿದ್ದೀವಿ ನಿಮ್ ಈಗ?
ಯರಗಡ್ಡೆ.
ರಾಮದುರ್ಗ, ಯರಗಟ್ಟಿ. ಯರಗಟ್ಟಿ ಯಾವಾಗ ಬರ್ತ ಮಮ್ಮಿ, ಯಾವಾಗ ಬರ್ತ ಅಂತಿದ್ರು. ಯರಗಟ್ಟಿಗೆ ಬಂದು ಹೋಗಿ ನೋಡ್ರಿ. ಇವ್ನ್ ತೊಗೊಂಬಂದ. ಇವಕ್ಕೇನು ಕೋಡ್ಬಳೆ, ಮಿನಿ ಮಿನಿ ಕೋಡ್ಬಳೆ ತಗೊಂಬಂದ. ವಡ ತಂಬ್ರಕ್ ದೂರ ಹೋಗ್ಬೇಕ.
ಚಲೋ ಮಾಡಂಗಿಲ್ಲ.
7:10 ಆಗೈತಿ ಇಲ್ಲಿ ಬರುತ್ತಲೆ. ಈಗ 7:15 ಆಯ್ತು. 5 ನಿಮಿಷ ಆತಿಲ್ಲ ಯರಗಟ್ಟಿಗೆ ಬಂದೀವ. ಒಳಗ್ ಗಣಪತಿ ಹೆಂಗೈತಿ?
ಸಾದಾ ಕುಂದ್ರಿಸ್ತಾರ. ಹೊರಗಿನ ಬ್ಯಾಕ್ ಗ್ರೌಂಡ್ ಅಷ್ಟೇ
ಎಲ್ಲನ ಇದು ಕುಂದರ್ಸಿರೋದು ಗಣಪತಿ. ಯಾವ ಕಟ್ಕೊಳ ಕಟ್ಕೊಳ ಇದು.
ಇಲ್ಲೇ ಇಲ್ಲ ಮತ್ತೆ ಅಲ್ಲಿ. ಕಟ್ಕೊಳಕ್.
ಬ್ಯಾನರ್ ಒಳಗ ಹಂಗಿರ್ಬೇಕದ.
ಬ್ಯಾನರ್ ಒಳಗ ಐತಲ್ಲ ಗಣಪತಿ, ಹಂಗಿರ್ತೈತಿ ಒಳಗ. ಹೌದಪ್ಪ, ನಿನಗೆಲ್ಲ ಗೊತ್ತಿರ್ತೈತಿ ನಿನಗೆ.
ಅದ ಹೋದ ವರ್ಷದ ಇರ್ತದ.
ಹೋದ ವರ್ಷದಲ್ಲ, ಈ ವರ್ಷದನ ಹಂಗಿರ್ತೈತಿ ಒಳಗ.
ಸೊ ಇವಾಗ ರಾಮದುರ್ಗ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ರಾಮದುರ್ಗಕ್ಕೆ ಬರೋಣ ಫುಲ್ ಬಸ್ ಎಲ್ಲ ಖಾಲಿ ಖಾಲಿ. ಸೊ ನೀವ ನೋಡ್ತಿರ್ಬೋದು, ಎಷ್ಟು ಆಲ್ಮೋಸ್ಟ್ 0.75% ಅಷ್ಟು ಬಸ್ ಖಾಲಿ ಆಗೈತಿ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ರಾಮದುರ್ಗದಾಗ ಅದೀವಿ. ಒಂದು 8:30 ಆಯ್ತು ನೋಡ್ರಿ ರಾಮದುರ್ಗ ಬರಕ. ಮಕ್ಕಳು ನೋಡ್ರಿ ಮಕ್ಕೊಂಡ್ರ, ಫುಲ್ ಡೀಪ್ ನಿದ್ದೆ ಮಾಡಕಂತಾರ. ಇನ್ನೊಂದು ತಾಸು ಒಳಗೆ ಹೋಗ್ಬೋದಂತ ಅನ್ಕೊಂತೀನಿ ಬದಾಮಿಗೆ. ಬಸ್ಸನ್ನು ಫುಲ್ಲು ಖಾಲಿ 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 ಆಗೈತಿ. ಬಾ ಬಾ, ತಮ್ಮ ಬ್ಯಾಗ್ ಕೊಡು.
ಎಲ್ಲ ತಂದಾನ.
ಎಲ್ಲ ತಗೊಂಬಂದಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಬದಾಮಿಯಾಗ ಅದೀವಿ. ಬದಾಮಿಗೆ ಬರುತ್ತಲೇ 10 ಗಂಟೆ ಆಯ್ತು, ಇನ್ನೊಂದು 5 ನಿಮಿಷ ಅಷ್ಟ ಐತಿ.
ವಿಡಿಯೋ ಮಾಡಿ.
ಇಲ್ಲಿ ಮಕ್ಕಳಿಗೆ ಏನಾದ್ರು ತಿನ್ನಿಸ್ಬೇಕಂತ ಅಲ್ಲೇ ಬೆಳಗಾವಿ ಒಳಗೆ ಇದ್ದಾಗನ ಆರ್ಡರ್ ಮಾಡ್ರ ನನಗೆ ಇದು ಬೇಕಂತಂದು. ಅರಿವಿನ್ಗ ವಡ ಬೇಕಂತ. ಸೊ ಏನು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಈಗ. ಹಂಗ ಒಂದು ಸ್ವಲ್ಪ ಬದಾಮ್ಯಾಗನು ಬಜಾರ್ದಾಗ ಸ್ವಲ್ಪ ಕೆಲಸ ಐತಿ. ನಾ ಏನಾರ ತಿಂತೀನಪ್ಪ, ನಮಗೆ ಅದ ಬೇಕು ಇದ ಬೇಕಂತ ಏನಿಲ್ಲ. ಬಜಾರ್ನಾಗ ಸ್ವಲ್ಪ ಕೆಲಸ ಐತಿ, ಅದ್ ಮುಗಿಸ್ಕೊಂಡು ಮತ್ತು 10:15ಕ್ಕೆ ಬಸ್ ಐತಂತ ನಮ್ಮ ಊರಿಂದು. ಸೊ ಅದನ್ನ ಮತ್ತೆ ಕ್ಯಾಚ್ ಮಾಡ್ಬೇಕು ಆ ಬಸ್. ನೋಡು ಏನೇನಾಗುತ್ತ ಅಂತ ಹೇಳಿ. ಬೆಳಗಾವಿಯಿಂದ ಬದಾಮಿ ಬರಕ ಒಂದು 3.5 ತಾಸು ಬೇಕಾಯ್ತು ನೋಡ್ರಿ. 3 ತಾಸಲ್ಲ, 4 ತಾಸು ಬೇಕಾಯ್ತು.
ಬರೀ 4 ತಾಸ.
ಊರಾಗಿದ್ದನು ಅಪ್ಪ ಮ್ಯಾಗಿನ ಮ್ಯಾಗ ಕಾಲ್ ಮಾಡಕತ್ತಾರ, ಎಲ್ಲಿದ್ರಿ ಎಲ್ಲಿದ್ರಿ ಅಂತಂದು. ಎಲ್ಲರಿ ಹಂಗ ಹೋಗ್ಬೇಡ್ರಿ, ನನ್ ಜೋಡಿನ ಬರ್ರಿ. ಕೈ ಹಿಡ್ಕೊ. ಎಲ್ಲಿ ಹೋಟೆಲ್ ಕಾಣವಲ್ವಲ್ಲ ಅರ್ವಿನ? ಅಲ್ಲೇ ಐತ್ ಬರ್ರಿ. ಎಲ್ಲಿ ಬಂದಿ? ಹೋಟೆಲ್ನಾಗ ಬಂದಿ?
ರೈಸ್ ವಡ ಬರ್ತ ನೋಡ್ರಿ.
ಇರೋ ಹೋಟೆಲಿಗೆ ಬಂದಿ ನೋಡ್ರಿ. ಮಕ್ಳಿಗೆ ಹಸು ಆಗೈತಂತ, ಹಂಗ ಡೈರೆಕ್ಟ್ ಊರಿಗೆ ಹೋಗ್ಬೇಕಂತಂದ್ರ 2 ಪ್ಲೇಟ್ ಇಡ್ಲಿ ವಡ ಕೊಡ್ರಿ, 1 ಪ್ಲೇಟ್ ಪುರಿ ಕೊಡ್ರಿ.
ಫಸ್ಟ್ ನಂಗ ಸಿಕ್ತ.
ಫಸ್ಟ್ ನಿನಗ ಸಿಕ್ತ. ಬ್ಯಾಟಿಂಗ್ ಮಾಡಿ ನಿನ್ ಫೇವ್ರೇಟ್ ಪೂರಿ. ನೋಡ್ರಿ, ಅನ್ವಿತಾಗ ಉತ್ತಪ್ಪ ಬೇಕಂದಿದ್ಲು, ಬಟ್ ಇಲ್ಲಿ ಉತ್ತಪ್ಪ ಇಲ್ಲ, ಪೂರಿ ಐತಿ. ಸೊ ಪೂರಿ ತಗೊಂಡವ. ಇದು ಅರವಿಂದ್ ಫೇವ್ರೇಟ್ ಇಡ್ಲಿ ವಡ. ಇಡ್ಲಿ ವಡನ. ಸೊ ನಾನು ಇಡ್ಲಿ ವಡನ ತಿಂದ್ರಾತಂತ ಇಡ್ಲಿ ವಡ ತಗೊಂಡಿ ನೋಡ್ರಿ. ಬರ್ರಿ ನಾಷ್ಟ ಮಾಡೋಣಂತ. ನಾಷ್ಟ ಮಾಡ್ಕೊಂಡ್ ಮಸ್ತ್ ಮುಂದ್ ಹೋಗೋಣ. ಹೆಂಗೈತೆ ಅರವಿಂದ್? ಚಲೋ ಇದ್ಯಾ? ಫ್ರೆಂಡ್ಸ್, ಈಗ ನಾಷ್ಟ ಆತು. ಅರವಿಂದ್ ನಾಷ್ಟ ಮಾಡಕಂತಾನ. ಸೊ ಅಷ್ಟ್ರೊಳಗ ಇಲ್ಲಿ ಬೇಕರಿಯಾಗ ಮನೆಗೆ ಏನಾದ್ರು ತಗೊಂಡ್ ಹೋದ್ರಪ್ಪ ಅಂತ ಹೇಳಿ ಬಂದೇನಿ. ಸೇವ್ ಕೊಡ್ರಿ ಅಣ್ಣ. ಹಾ, ಪಾವ್ ಕಿಲೋ ಕೊಡ್ರಿ.
ಅಲ್ಲೈತಿ ಗಣಪತಿ ಗುಡಿ.
ಪ್ಯಾಕೆಟ್ ಅದಾವ ರೀ?
ನೋಡ್ರಿ, ಈ ತರ ಬಲೂನ್ಸ್ ಐತಿ ನೋಡ್ರಿ.
ಅದು ಅಂತ ಬೇಡ ರೀ. ಎಷ್ಟು ಅಣ್ಣ?
ಫ್ರೆಂಡ್ಸ್, ಬಸ್ ಸ್ಟಾಪಿಗೆ ಬರುತ್ತಲೇ ಬಸ್ ರೆಡಿನ ಆಯ್ತು, ಚಲೋ ಆಯ್ತು.
ನೋಡಿ, ಖುಲ್ಲಾ ಖುಲ್ಲಾ.
10:15ಕ್ಕ. ಬಸ್ ಖಾಲಿನ ಐತಿ. ಎಲ್ಲಿ ರಶ್ ಇರ್ತೈತೋ, ಎಲ್ಲಿ ಆ ರಶ್ ಒಳಗ ಇಬ್ರು ಮಕ್ಕಳನ್ನ ಕಟ್ಕೊಂಡ್ ಹೆಂಗ್ ಹತ್ರಪ್ಪ ಅಂತ ಅನ್ಸ್ತು. ಯಾರು ಮಂದಿ ಇಲ್ಲ ನೋಡ್ರಿ. ಸೊ ನೋಡ್ತಾ ಇರ್ಬೋದು.
ಖುಲ್ಲಾ ಖುಲ್ಲಾ ಐತಲ್ಲ.
ಎಲ್ಲ ಕುಲ್ಲ ಕುಲ್ಲ ಐತಲ್ಲ.
ಬದಾಮ್ಯಾಗ ಒಂದು ಸ್ವಲ್ಪ ಕೆಲಸ ಇತ್ತು, ಅಂಗಡಿಗದು ಹೋಗೋದಿತ್ತು. ಸೊ ಮೂರ್ನಾಲ್ಕು ಅಂಗಡಿಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಸ್ ಸ್ಟಾಪಿಗೆ ಬರುವಾಗ ಬಸ್ ರೆಡಿನ ಇತ್ತು. ಅದ್ರಾಗ ಬೇರೆ ಬಸ್ ರಶ್ಶೂ ಇರಲಿಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಅರ್ವಿ ನೋಡ್ರಿ, ಸೀಟ್ ಮ್ಯಾಗ ಹತ್ತಿ ಫುಲ್ ಎಂಜಾಯ್ ಮಾಡಕ್ಕಂತನ. ಬದಾಮ್ಯಾಗ ಬರೋಣ ನಮ್ಮ ಅಪ್ಪನೂ ಕಾಲ್ ಮಾಡಿದ್ರು, 10:15ಕ್ಕೆ ಬಸ್ ಐತೆ ನೋಡು ಊರಿಗೆ ಅಂತಂದು. ಸೊ ನಾನು ಬದಾಮಿಂದ ಕೆಲಸ ಮುಗಿಸ್ಕೊಂಡು ಬರುವಾಗ ಎಲ್ಲಿ ಆ ಬಸ್ ಮಿಸ್ ಮಾಡ್ಕೊತೀನಿ, ಮತ್ತು ನೆಕ್ಸ್ಟ್ ಬಸ್ ಎಷ್ಟು ಗಂಟೆಗೆ ಬರುತ್ತೇನೋ ಅಂತೇಳಿ ಅಂದ್ಕೊಂಡಿದ್ದೆ. ಸೊ ಕರೆಕ್ಟಾಗಿ ಅದ ಬಸ್ನ ಕ್ಯಾಚ್ ಮಾಡ್ಕೊಂಡು ಈಗ ಊರ ಕಡೆ ಹೋಗ್ಬೇಕಂತ ನೋಡ್ರಿ. ಆ್ಯಂಡ್ ರೋಡ್ ವ್ಯೂ ನೋಡ್ತಾ ಇರ್ಬೋದು ಹೆಂಗೈತೆ ಅಂತೇಳಿ ಈ ಸೀಸನ್ಯಾಗ. ಇವಾಗಂತೂ ಈ ಸೀಸನ್ಯಾಗ ಹಳ್ಳಿ ಕಡೆ ಹಿಂಗೆ ನೋಡ್ರಿ, ಹೊಲ್ದಾಗ ಬಂದಿರುವಂತಹ ದವಸ ಧಾನ್ಯಗಳನ್ನು, ಸಜ್ಜಿ, ಜೋಳ, ಗೊಂಜಾಳ ಮತ್ತು ಉಳ್ಳಾಗಡ್ಡಿ ಎಲ್ಲನೂ ಹಿಂಗೆ ರೋಡ್ ಮ್ಯಾಗ ಹಾಕ್ಕೊಂಡು ಒಣಗಿಸ್ಕೊಂತಾರ. ಫುಲ್ ಚೆನ್ನಾಗಿ ಡ್ರೈ ಆಗ್ತಾವೆ ರೋಡ್ ಮ್ಯಾಗ, ಡಾಂಬರ್ ರೋಡ್ ಮ್ಯಾಗ ಅಂತಂದು. ಇದು ಸ್ಪೆಷಲಿ ಬಂದು ನಾನು ನೋಡಿರೋ ಹಂಗೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾತ್ರ ಇರುವಂಥದ್ದು ನೋಡ್ರಿ.
ನೋಡ್ರಿ, ರೋಡ್ ತುಂಬಾ ಹೆಂಗ್ ಉಳ್ಳಾಗಡ್ಡಿ ಒಣಕ್ಯಾರ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಇದು ಇವಾಗ ಸುಗ್ಗಿ ಸೀಸನ್ ಇದು. ಜೋಳ ಒಣಕ್ಯಾರ ನೋಡ್ರಿ.
ಡ್ರಾಪ್ಸ್.
Corn, corn.
ಅದಕ್ಕ ಹಳ್ಳಿ ಇದು ಏನದ ಗ್ರೇಟ್ ಸಿಟಿಗಿಂತ.
ಯಾರು ಬರ್ಬೇಕ?
ಚಿಕ್ಕಮ್ಮ ಬರ್ಬೇಕು.
ಕೈಯಾಗ ಏನಾರ ಬಾಳ ಲಗೇಜ್ ಅದಾವನ? ಚಿಕ್ಕಮ್ಮ ಯಾರ ಬರಕ ಬರ್ರಿ ಹೋಗೋಣ. ಏನು ಲಗೇಜ್ ಇಲ್ಲ, ಏನಿಲ್ಲ.
ಲಗೇಜ್ ಐತ್ಲಿ.
ಓಹ್, ಅದು ಒಂದ್ ಬ್ಯಾಗ್. ಬಾ, ಬರ್ರಿ ಬರ್ರಿ.
ಏನೈತೆ?
ಟೈಮ್ ಆಗೈತಿ ಬಾನೈತಿ, ಈಗ 11 ಆಗೈತಿ ನೋಡ್ರಿ. ನೋಡ್ರಿ, ಈಗ ನಮ್ಮ ಮನ್ಯಾಗಿದ್ದ ಯಾರೋ ಒಬ್ರು ಬರ್ಬೇಕಂತಂದು ಕುಂತ್ ಬಿಟ್ರ ಕಟ್ಟಿಗೀಗ. ಬರ್ರಿ, ಯಾರು ಬರ್ಬೇಡ್ರಿ, ನಾವ ಬರ್ತೀವಿ, ಲಗೇಜ್ ಇಲ್ಲ ಅಂತಂದ್ ಹೇಳಿನ, ಅದಕ್ಕ ಯಾರು ಬಂದಿಲ್ಲ, ಬರ್ರಿ.
ಇಲ್ಲ, ಇದನ್ನ ಹೇಳಿನಿ ಹಂಗಂದ್ರ.
ಹ್ಞೂ, ಫೋನ್ ಹಚ್ಚಿದ್ರು ಬಾ. ಓಕೆ ನೋಡ್ರಿ ವೀಣಾ.
ಅಲ್ಲಿ ನೋಡೋದು ಎಷ್ಟು ಮುಂದೆ.
ಹ್ಞೂ, ಮತ್ತ ಹೊಕ್ಕಾರ ಬಸ್ ಇಳಿದ ಕಡೆನ ಏನ ಕೆಲಸ ಇರ್ತದ, ಬರ್ರ ಬರ್ರ ಹೋಗ್ಬಿಡ್ತಾರ ನೋಡ್ರಿ. ಈಗ ಊರಾಕ ಹೆಜ್ಜೆ ಇಟ್ವಿ. ಟೈಮ್ 11:10 ಆಗೈತಿ. ಇಷ್ಟು ಗಂಟೆ ಆಯ್ತು ನೋಡ್ರಿ ನಮ್ಮ ಊರಿಗೆ ಬರಾಕ.
ನಾವು ಊರು ಬಿಟ್ಟ ಇದ ಊರ್ ಬಿಟ್ಟು ಹೋಗುವಾಗ.
ಬಂದಿ, ಆರಾಮದಿ?
ಆರಾಮದಿ ಅಜ್ಜಿ?
ಏನ್ ಹೇಳೋದಾಗಿತ್ತು?
ಅಜ್ಜ ಯಾವ್ದು ಹೇಳಿದ್ನಲ್ಲ.
ಏನೋ ತಗೊಂಡ ಪೈಪ್. ಗಾಳಿಗೆ ಹೆಂಗಾಗಿ ಕೂದ್ಲು. ಅಯ್ಯೋ, ಗುರು ಬಂದಾರನ. ಆರಾಮದಿ ಗುರು, ನೀವ? ಇರೋನ್ಬೇಕಿಲ್ಲ ಇನ್ನೊಂದ್ 2 ದಿನ. 4 ದಿನ ಆತು ಬಂದು.
ಮೊನ್ನೆ ಬಂದಾನ ಇಲ್ಲಿಗೆ.
ಮಮ್ಮಿ, ಕ್ಲಾಸ್ ಹೊಡಿ ಅತ್ತ ನೋಡ್ತಾನ ನೋಡು.
ಹ್ಮ್, ನೋಡ್ತಾಳಲ್ಲ ಈಗ ಎಲ್ಲಾರ್ನ, ಹೋಗಾರ್ನ ಬರಾರ್ನ.
ಮಮ್ಮಿ, ಅತ್ತ ನೀ ಕ್ಲಾಸ್ ನೋಡ್ತಾಳ.
ನೋಡಲ್, ನೀ ಮಾತಾಡಕಂತಿ, ನಿನ್ ಕಡೆನೂ ನೋಡಕಂತಾಳ ನೋಡ.
ಅಜ್ಜಿ ಮಾತಾಡ್ಸಕ್ಕಿನಿ.
ಇಲ್ಲ, ನೀ ತಬಾ.
ನೀ ಎದ್ ಬೈತ ಇತ್ತಕ್ ಹೋತಾಳ ನೋಡ್ಬೇಕಾರ. ನೋಡ ಗಾ, ನೋಡಿಲ್ಲ ನೋಡು ಗಾ, ಒಳಿಲ್ ನೋಡು.
ನೋಡಲಿಲ್ಲ ಮತ್ತ.
ಸುಳ್ಳು ಹಿಡಿಯಾಕತ್ತ.
ಪಾಪ ದಾರಿ ಬಿಡು.
ಗುಂಡಿ.
ಮುಂದೆ ಆಕಿನ ಹೆಸರು ಚಿನ್ನಿ.
ಚಿನ್ನಿ, ನಮ್ಮ ಮನಿಗೆ ಯಾವ್ರು ಬಂದವರೋ ಅನ್ನಕತ್ತಾಳಕಿ ಈಗ ಗುಂಡವ.
ನಮ್ ದೊಡ್ಡಮ್ಮ ಬಂದಾಳ.
ನಮ್ ದೊಡ್ಡಮ್ಮ ಬಂದಾಳ. ಅಪ್ಪ ಎಲ್ಲೋಗ್ಯಾನ?
ಈಗ ಹೊಲಕ್ಕೆ ಹೋದ.
ನಿಮ್ಮಂದಾರಿ.
ನಾವು ನೋಡೇವ.
ಮತ್ತಿನ್ನ ಸ್ವಲ್ಪ ನಿಂದಿರ್ಬೇಕಿಲ್ಲ.
ಕುಂದಿರ್ತಿದ್ದ, ಕುಡ್ಕ ಫೋನ್ ಹಚ್ಚಿದ.
ಹ್ಮ್.
ಅದಕ್ ಹೋದ.
ಇಲ್ಲೇ ನೋಡಕತ್ತಾಳ ಗುಂಡವ, ಇಲ್ಲೇ ನೋಡಕತ್ತಾಳ, ನನ್ನ ನೋಡಕತ್ತಾಳ.
ಯಾವಾಗ ಮಮ್ಮಿ ಪಪ್ಪ ಅಂತ ನೋಡ.
ಹಾ ಗುಂಡಿ.
ರೀಲ್ಸ್ ಮಾಡು. ನೀನ ಮಮ್ಮಿ ಅಂತ ಕಳಿಸ್ತಿರ್ತೀಯ. ಹಾ, ಹಿಂದ ಚಿಕ್ಕವ.
ಏನೋ ರೀಲ್ಸ್ ಮಾಡಕ್ ಹೇಳ್ತಾಳ ನೋಡ್, ದೊಡ್ಡ ಹೇಗಿಂದ ಹಂಗತೆ ಮಾಡ್ಬೇಕಂತ ಏನ ನೀವು.
ನಾನು ನನ್ನ ರೀಲ್ಸ್ ಒಳಗ ಅದ್ ನೋಡೇ.
ಅಯ್ಯೋ ಅಂತ ಊಟ ಮಾಡು. ಹಾ? ಅಯ್ಯ, ಊಟ ಮಾಡಪ್ಪ. ಅಯ್ಯ, ಇನ್ನೊಂದ್ ಊಟ ಮಾಡುವ ತಮ್ಮ.
ಊಟ ಹೋಗ್ರಿ.
ಏನ್ ಬರ್ತೀರಿ ಹೊಳೆ?
ನೋಡುದು ಯಾವಾಗ ರಜೆ ಕೊಡ್ತಾರ ಅವ್ನಿಗೆ.
ಮುಂದ್ ದಸರಾ.
ದಸರಾ.
ಚಿನ್ನಿ.
ಚಿನ್ನಿ, ನಿಮ್ ಪಪ್ಪ ಹೊಂಟ್ರ.
ಗುಂಡಿ ಅಂತೀವಿ ನಾವು.
ಗುಂಡಿನೂ ಅಂತೀವಿ ನಾವು, ಚಿನ್ನಿನೂ ಅಂತೀವಿ.
ನೀ ಹೇಳ್ತೀನಿ.
ಹೆಂಗ್ ಬರ್ತಂತೀವ ಗುಂಡಿ.
ಅದನ್ನ ಚಲಿ ಅಗಿ ಅಗಿ ಹಚ್ಚಿ ಹೂವಿನ.
ನನ್ ಬಂದಿಲ್ಲ ಅವತ್ತು ನಾನು.
ತಂಗಿ ತಂದಿ.
ಬೇಬಿ ಪಿಂಕ್ ಕಲರ್ ಸಮಾನ ಹಾಕಿಯೇನ ಇಲ್ಲ ಆಕಿಗೆ?
ಇಲ್ಲ, ಹಾಕಿಲ್ಲ.
ನಾನು ಇದನ್ನ ಪಿಂಕ್ ಕಲರ್.
ಗೊಂಬೆ ಮಾಡಿದ್ದೇನ?
ಗೊಂಬೆ ಅಲ್ಲ, ಹಾರ್ಟ್ ಶೇಪ್ ಇದೆ.
ಹ್ಮ್, ಅದನ್ನ ಮಾಡಿದ್ದೆ.
ಪ್ಯಾಂಟ್.
ಪ್ಯಾಂಟ್ ಹಾಕಿ ನೋಡ್ಬೇಕಿಲ್ಲ ಮತ್ತೆ ಒಂದಿನ ಚಲೋ ದಿನ ನೋಡಿ.
ಚಲೋದನ್ನ ಅವತ್ತಿತ್ತು ನೋಡಮ್ಮ, ನಿನ್ನ ಹಾಕೊಂಡು.
ಹ್ಮ್.
ಎಲ್ಲಿ ಬಡ್ಸ್ಕೊಂಡ್ಯಾರೇನ?
ಅದಕ್ಕ ಹೋಗುತ್ತದು ಕರಗ ಪೆಟ್ಟಾಗಿತ್ತ ಅದು ಹಿಂಗ.
ಆರೇನ? ಅಲ್ಲ, ಬ್ಯಾಟ್ ಹೆಂಗ್ ಬಡಸ್ಕೊಂಡಿ? ಸ್ಕೂಲ್ನ್ಯಾಗ ಬಡಸ್ಕೊಂದೇವ ಇಲ್ಲ ಆಟ ಆಡಕ್ ಹೋದಲ್ ಬಡ್ಸ್ಕೊಂಡ್?
ಸ್ಕೂಲ್ನಾಗ ಪಾರ್ಕಿಗೆ ಕರ್ಕೊಂಡ್ ಹೋಗಿದ್ರ.
ಹ್ಮ್, ಅಲ್ಲಿ ಬ್ಯಾಟ್ ತಂದಿದ್ರನ?
ಗ್ರೌಂಡ್ ಬ್ಯಾಟ್ ತಂದಿದ್ರ.
ಯಾರ್ ತಂದಿದ್ರು?
ಅಣ್ಣಾರ. ಅಲ್ಲಿ ಪಾರ್ಕ್ ತಂದ್ ಬಿಟ್ಟ ನಾನ್ ಗ್ರೌಂಡ್ ಬನ್ಯ ಸೊಡ್ಗಟ್ಲೆ. ಅಲ್ಲಿ ಇದು ಅಲ್ಲಿ ಬ್ಯಾಟ್ ಬಾಲ್ ಆಟಾಡತ್ತಿದ್ರ, ನಾ ಅಲ್ಲಿ ಅಡ್ಡಕ್ ಹೋದ್ನಿ.
ಅಡ್ಡ ಹೋದಿ ಬಡಿತನ?
ಹಾ.
ಐಡಕ್ಸ್ ಎಲ್ಲೈತಿ?
ಅಲ್ಲಿ ಮ್ಯಾಗ ಐತಿ. ಅಷ್ಟ ಇದು ಆಗಿಲ್ಲ ಅದು, ಅದು ಅಷ್ಟ ಹಂಗೆ ತಗೊಂತೈತಿ ಅದು.
ಇಲ್ಲೇ ಇಟ ಇಲ್ಲೇ ಆಟ ಹಚ್ಚಂಗಲ್ಲ, ಪೂರ ಇಲ್ಲೆಲ್ಲ ಸವರ್ಬೇಕು.
ಗಂಟು
ಮುಚ್ಚಿದ್ರ ಹವಾ ಹೋಗತ್ತ.
ಹವಾ ಹೋಗುತ್ತಲ್ಲ, ವಾಸನೆ ಹೋಗುತ್ತ. ನಾ ಬಂದ್ ಮಾಡ್ತೇನೆ.
ನಮ್ಗಿಂತ ಒಂದ್ ಪಟ್ಟು ಇನ್ನೂ ಹೆಚ್ಚೈತೆ ಅಂತನ ಹೇಳ್ಬೋದು ಇದು. ಅಷ್ಟು ದೊಡ್ಡದು. ಅದಕ್ಕ ತಗೊಂಡೈತಿ, ಉದ್ದೈತೆ ಅಂತೇಳಿ. ಕೈಯಾಗ ವೇಟ್ ಆದ್ರೂ ಮನ್ಯಾಗ ಅಷ್ಟು ಯೂಸ್ ಮಾಡ್ಕೋಬೋದು. ಆದ್ರೆ ಎಲ್ಲಾದ್ರೂ ಹಿಂಗೆ ಹೋದಾಗ ಕೈಯಾಗ ಹಿಡ್ಕೊಂಡು ಇಡೀ ದಿನ ವ್ಲಾಗ್ ಮಾಡ್ತೀವಿ ಅಂದ್ರೆ ತ್ರಾಸಾಗತ್ತೆ. ತುಂಬ.
ನಮ್ಮ ಅದ ಹಂಗ.
ಸಣ್ಣದೊಂದು ತಗೋಬೇಕವ, ಈಗ ಮುರ್ದೈತಲ್ಲ ಅಂಥದ್ದೊಂದು ತಗೋಬೇಕು. ಕೊಡು. ತೊಂಬಾರ ಅದನ್ನ.
ಚಿಕ್ಕಮ್ಮ, ಈ ಶಾಂಪೂ ಯೂಸ್ ಮಾಡಕ್ ಹೋಗ್ಬೇಡ, ಇದನ್ನ ಹಚ್ಕೊಂಡ್.
ಹಚ್ಕೋಬೇಡ್ರ ಅದನ್ನ ಶಾಂಪೂ. ಮತ್ತೆ ಯಾರು ಯೂಸ್ ಮಾಡ್ತಾರ? ಕೂದ್ಲು ಜಲ್ದಿ ಬೆಳಗಾಕ ನೋಡಿ ಹೇಳಿನಿ.
ನಂದು ಆಲ್ರೆಡಿ ಆಗೈತೆ ಒಂದು.
ಅವು ಏನ್ ಅಂಗಡ್ಯಾಗ ಒಂದೊಂದ್ ರೂಪಾಯಿ, ಎರಡೆರಡು ರೂಪಾಯಿದು ಶಾಂಪೂ ಸಿಗ್ತಾವಲ್ಲ, ಜಲ್ದಿನ ಬೆಳಗಾಕ ಕೂದ್ಲ.
ನಾನು ಡಬ್ಬಿ ನಿನ್ನೆ ಹೇಳಿದ್ದೆ.
ನಾನು ಅವ್ನ ಯೂಸ್ ಮಾಡಿನ ಬೆಳಗಾಗ್ಬಿಟ್ರ ನನ್ನ ಕೂದ್ಲ.
ಹಂಗಲ್ಲ, ನಾ ಡಬ್ಬಿನ ಹೇಳಿದ್ದೆ ನಿನ್ನೆ, ತಂದಿಲ್ಲ. ಅದಕ್ಕ ತಲೆ ತೊಳ್ಕೊಂಡಿಲ್ಲ. ಆ ಡಬ್ಬೆ ಒಂದ್ ಇಟ್ಟಿತ್ತ, ಅವಾಗ ತಕೊಂಡಿ. 15 ದಿನ ಆತು.
ನಾನು ಹಿಂಗ ಒಂದೊಂದ್ ಸಲ ಹಿಂಗ ಆರ್ಡರ್ ಮಾಡಾಕ, ಏನ್ ಆರ್ಡರ್ ಮಾಡೋದ್ ಬಿಡು, ಇವತ್ತು ಆರ್ಡರ್ ಮಾಡು, ಒಂದ್ ವಾರಕ್ಕೆ ಬರ್ತೈತದ ಅಂತಂದು ಬೇಸರ ಮಾಡ್ಕೊಂಡು ಅಲ್ಲೇ ಅಂಗಡ್ಯಾಗ ಸಿಗುವಂತ ತಗೊಂಡ್ ಹಚ್ಕೊಂಡ್ ಹಚ್ಕೊಂಡ್ ಕೂದ್ಲು ಜಲ್ದಿ ಬೆಳಗಾಗ್ಬಿಟ್ಟು.
ನಾವು ಅಂಗಡಿಯಿಂದ ತಗೊಂಡ್ ಹಚ್ಕೊಂಡ್ವಿ.
ಈಗ 2 ವರ್ಷದ ಬೆಳಗಾಗೆ ನಾನು.